ನಮಸ್ಕಾರ ಅಧ್ಯಕ್ಷರ ಒಂದು ಚುನಾವಣೆ ಇತ್ತು ಈ ಚುನಾವಣೆಯಲ್ಲಿ ನಮ್ಮ ಮೂಕೋಟೆಮೆಟ್ಟೂರು ಗ್ರಾಮ ಪಂಚಾಯತಿ ಚೇನಹಳ್ಳಿ ಗ್ರಾಮದ ವಸಂತಮ್ಮ ವೆಂಕಟೇಶ್ ಅವ್ರನ್ನ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಹನ್ನೊಂದೂರು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿ ಅವ್ರನ್ನ ಒಂದು ಅಧ್ಯಕ್ಷತೆ ಮಾಡಬೇಕು ಅಂತೇಳಿ ಯಾವುದೇ ಒಂದು ವಿರೋಧವಿಲ್ಲದೆ ಅವಿರೋಧವಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅದೇ ರೀತಿ ಇವತ್ತಿನ ದಿವಸ ಅವರ ಒಂದು ಅಧ್ಯಕ್ಷರು ಆಗಬೇಕು ಅಂದರೆ ಅದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಆರ್ ಅಂಜು ಭಾಸರವರು ನಮ್ಮ ಮುಡ್ಗಾಲ್ ತಾಲೂಕಿನ ಸಮಾಜ ಸೇವಕರಾದಂಥ ಆರ್ ಅಂಜು ಭಾಸ್ರವರು ಅವರ ಒಂದು ಸಹಕಾರದೊಂದಿಗೆ ನೇತೃತ್ವದಲ್ಲಿ ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದಂಥ ನಾಗಚಂದ್ರ ಅಂಬರಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ ತುಂಬಾ ಸಂತೋಷ ಎಲ್ಲ ಈ ಒಂದು ಅಧ್ಯಕ್ಷರ ಒಂದು ಅಧ್ಯ ಅಧ್ಯಕ್ಷ ಅಧ್ಯಕ್ಷರ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬಿಟ್ಟು ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕರ್ ಇದು ಸದಸ್ಯರು ಮುಖಂಡರು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಎಲ್ಲರಿಗೂ ಒಂದು ಸ್ವಾಗತವನ್ನು ತೋರ್ತಾ ಏನು ಇವತ್ತು ಅಧ್ಯಕ್ಷರಾಗಿದ್ದ ನಮ್ಮ ವಸಂತಮ್ಮನವರು ಅವರು ಒಂದು ಮೊದಲನೇ ಮೊದಲು ಒಂದು ಹತ್ತು ವರ್ಷದ ಅಧ್ಯಕ್ಷ ಆದಂಥವರು ಅವ್ರಿಗೆ ಈ ಒಂದು ಮತ್ತೆ ಈ ಒಂದು ಅಧ್ಯಕ್ಷರವನ್ನು ಆಯ್ಕೆ ಮಾಡಿದಿರಿ ಒಳ್ಳೆಯ ಒಂದು ರೀತಿಯಲ್ಲಿ ಅದೇ ಪಂಚಾಯಿತಿಯನ್ನು ನಡ್ಸ್ಕೊಂಡು ಹೋಗಬೇಕು ಎಲ್ಲ ಸದಸ್ಯರು ಒಟ್ಟುಗೂಡಿ ಒಳ್ಳೆಯ ಒಂದು ಅಭಿವೃದ್ಧಿ ಪಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಒಂದು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಅಂತ ನನಗೆಲ್ಲರೂ ಗಮನಿಸಿ ನಾನು ನಮಸ್ತೆ ಕೂಡ ಇಲ್ಲಿ ಇವತ್ತು ದಿವಸ ವಿಶೇಷ ಏನಪ್ಪ ಅಂತಂದರೆ ಊರು ಕೂಟ ಬಿಟ್ಟವರು ಪಂಚಾಯಿತಿನಲ್ಲಿ ಒಂದು ಇಪ್ಪತ್ತು ದಿನ ಹಿಂದೆ ನಮಗೆ ನಮ್ಮ ಅವರು ಮತ್ತು ನಮ್ಮ ಅಂಬರಣ್ಣ ಅವರು ಮತ್ತು ಚಂಪತಣ್ಣ ಅವರು ಮತ್ತೆ ರಾಜಣ್ಣ ಅವರು ಮತ್ತೆ ಬಂದುಬಿಟ್ಟು ನಮ್ಮ ವೆಂಕಟೇಶಣ್ಣ ಅವರು ಎಲ್ಲ ಬಂದ್ಬಿಟ್ಟು ಇನ್ನೂ ಒಂದು ಒಂದು ಏಳೆಂಟು ಜನ ಬಂದರು ಬಂದು ಅಣ್ಣ ಈ ಥರ ಬಂದುಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವೊಂದು ಅಧ್ಯಕ್ಷರಾಗಬೇಕು ನಿಮ್ಮ ಸಹಾಯ ಬೇಕು ಅಂತಂದರು ಆವಾಗ ನಮಗೆ ಊರು ಕುಂಟೆ ಮಿಟ್ಟೂರಿನಲ್ಲಿ ಒಂದು ಮೂರು ಜನ ನಮ್ಮ ಕಡೆಯೂ ಈ ನಂಬರ್ಸು ಅವರೆಲ್ಲ ಇದ್ದರು ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತು ನಮ್ಮ ಅಮರನ್ನ ಬಂದುಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲೂ ಇದ್ದಾರೆ ನಮ್ಮ ವಿಶ್ವನಾಥನವರು ಇದ್ದಾರೆ ಮತ್ತು ಬೇಕಾಗಿರೋವರು ನನ್ನ ಊರು ಕುಂಟೆ ಬಿಟ್ಟವರು ಅಂದರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ ಸರಿ ಅಂತ ನಮಗೆ ಮಾತು ಕೊಟ್ಟು ಆವತ್ತು ನಮ್ಮ ವೆಂಕಟೇಶನ್ನ ಅವರಿಗೆ ಸರಿಯನ್ನು ಮಾಡಿಕೊಡ್ತೀನಿ ಅಂತೇಳಿ ಆವತ್ತು ನಾನು ಹೇಳಿ ಕಳಿಸಿದೆ ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದುಬಿಟ್ಟು ವೆಂಕಟೇಶನ್ನ ವೈಫು ವಸಂತಕ್ಕ ಅವರು ಇವತ್ತು ಉರ್ಕುಂಟೆ ಬಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ ಅವ್ರಿಗೂ ಇನಾಮಿನೇಷನ್ ಮಾಡಿರೋದು ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದ ಧನ್ಯವಾದಗಳು ಮತ್ತೆ ಬಂದು ಇನ್ನೊಂದು ವಿಷಯ ಹಿಂದಿ ಗಂಟೆ ನಾವು ಒಂದು ಕಾಲ್ ಮಾಡಿದ್ರು ನಮಗೆ ಕಾಲ್ ಮಾಡಿಬಿಟ್ಟು ನೋಡ್ ಪಾಪಪ್ಪ ಹಂಗೆ ಅಂತಂದರು ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದ ಖುಷಿ ಆಗ್ತಾಯಿದೆ ಏನಪ್ಪ ಅಂತೇಳಿದ್ರೆ ಜನಗಳು ಅಂದ್ಕೊಂಡಿದ್ರು ಏ ಆ ರಂಜು ಬಾಸ್ ಬರ್ತಾರೆ ಹೋಗ್ಬಿಡ್ತಾರೆ ಅಂತ ಯಾಕಂದರೆ ದೊಡ್ಡವರು ಹೇಳಿರೋದೇನೆಂದರೆ ನಮಗಿದು ಒಂದು ಕರ್ಮಭೂಮಿ ಅಂತ ಹೇಳ್ತಾರೆ ಕರ್ಮಭೂಮಿ ಅಂತೇಳಿದ್ರೆ ನಾವಿಲ್ಲಿ ಹುಟ್ಟಿದ್ದೀವಿ ಬೆಳೆದಿದ್ದೀವಿ ಇದೇ ನಮ್ಮ ತಾಲೂಕಿನಲ್ಲಿ ಬಂದು ಗೆಸ್ಟ್ ಹೌಸು ಕಟ್ಕೊಂಡಿದ್ದೀನಿ ಮತ್ತೆ ಬಂದುಬಿಟ್ಟು ಎಲ್ಲ ಇಲ್ಲೇ ನಾನು ಬಿಸ್ನೆಸ್ಸು ಮಾಡ್ತಾಯಿದ್ದೀನಿ ಅದರಲ್ಲೂ ಬಂದುಬಿಟ್ಟು ನನಗೇನಾದರೆ ಊರು ಕುಂಟೆ ಮೆಟ್ಟೂರು ಅಂತಂದರೆ ನನಗೆ ಆವತ್ತಿನಿಂದ ಈವತ್ತುವರೆಗೂ ನನಗೆ ಒಳ್ಳೆ ಒಂದು ವೆಲ್ಕಮ್ ಮಾಡ್ತಾರೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ ಸಂತೋಷ ಆಗ್ತಾಯಿದೆ ಇದೇ ಥರ ನನ್ನ ಮುಂದಕ್ಕೆ ನಮ್ಮ ಮೂವತ್ತು ಪಂಚಾಯಿತಿ ಇದೆ ನಮ್ಮ ತಾಲೂಕಲ್ಲಿ ಮತ್ತು ನಲ್ಲಿ ಬಂದು ಮೂವತ್ತೊಂದು ವಾರ್ಡ್ ಇದೆ ಯಾರೇ ಬರ್ಲಿ ಆಯ್ತಾ ನನ್ನ ಕಡೆ ನಿಂತ ಎನಿ ಟೈಮ್ ಸಪೋರ್ಟು ಹೆಲ್ಪ್ ಅನ್ನೋದಿರುತ್ತೆ ನಂತರ ಮುಳಬಾಗಲ್ ತಾಲೂಕು ಕಾಂಗ್ರೆಸ್ ಪಕ್ಷ ನಮ್ಮ ಪತ್ತೂರು ಮಲ್ಯಾಣವರ ನೇತೃತ್ವದಲ್ಲಿ ಮುಳಬಾಗಲ್ ತಾಲೂಕು ಬೆಂಗಳೂರು ಗ್ರಾಮ ಪಂಚಾಯಿತಿಯ ಇವತ್ತು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಒಂದು ಇದಿದ್ದು ಈ ಒಂದು ಅಧ್ಯಕ್ಷತೆಯಿಂದ ಈ ದಿನ ನಾವು ಅಧ್ಯಕ್ಷ ಎಲ್ಲರ ನಮ್ಮ ಒಂದು ಪಂಚಾಯಿತಿಯ ಹನ್ನೊಂದು ಸದಸ್ಯರ ಒಂದು ಸರ್ಕಾರದಿಂದ ನಾನು ಅಧ್ಯಕ್ಷರನ್ನ ಮಾಡಿದ್ದಾರೆ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತ್ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಇದ್ದೀನಿ ಹಾಗೆ ಈ ಒಂದು ನನ್ನ ಒಂದು ಅಧ್ಯಕ್ಷ ಕಡೆಯನ್ನು ಒಂದು ಕಂಡು ನನಗೆ ಜಾಗಿಯಲ್ಲಿ ತುಂಬಾ ಇದು ಮಾಡಿದ್ದಾರೆ ಅವರು ವಿಶ್ವನಾಥ್ ಅಣ್ಣವರು ಮತ್ತೆ ಅಂಜುಬಾಸಣ್ಣನವರು ಮತ್ತೆ ನಮ್ಮ ಅಮರೀಶ್ ಅಣ್ಣನವರು ಮತ್ತು ರಾಜಣ್ಣವರು ಎಲ್ಲ ನಮ್ಮ ಎಲ್ಲ ನಮ್ಮ ಪಂಚಾಯಿತಿಯ ಸದಸ್ಯರು ಮುಖಂಡರು ನನಗೆ ನಮ್ಮ ಪಂಚಾಯತಿ ಒಂದು ಅಭಿವೃದ್ಧಿ ಮಾಡಿಸೋಕ್ಕೆ ನನ್ನ ಒಂದು ಅಧ್ಯಕ್ಷತೆಯನ್ನು ಮಾಡೋಕ್ಕೆ ತುಂಬ ಯೋಜನೆ ಮಾಡಿದೆ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯತಿ ಪದಿಯವರು ವಂದನೆಗಳನ್ನು ಸಲ್ಲಿದ್ದೀನಿ ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಮುಖಂಡರಿಗೂ ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಒಂದು ವಂದನೆಗಳನ್ನು ಸಲ್ಲಿಸ್ತೀನಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ಮೊದಲು ಒಪ್ಪಂದದಂತೆ ನಮ್ಮ ಮೊದಲನೇದಾಗಿ ವೆಂಕಟೇಶ್ನವರು ಅಣ ಮೊದಲು ನಾವು ಆಯ್ಕೆ ಆಗುವಾಗ ಹತ್ತು ತಿಂಗಳಾದ ಮೇಲೆ ಬಿಟ್ಕೊಡ್ತೀವಿ ಅಂತೇಳಿದ್ದೀವಿ ಬಿಟ್ಟು ಕುಮಾರ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳ್ಬಿಟ್ಟು ಒಲ್ಲದ ಮನಸ್ಸಿಂದಲ್ಲ ಮ ಒಳ್ಳೆ ಮನಸ್ಸಿಂದ ಕೊಟ್ಟಿದ್ದಾರೆ ಸುಮಾರು ಜನ ಬೇರೆ ಏನೋ ಅಪ್ರಚಾರ ಮಾಡಿದ್ರು ಒಲ್ಲದ ಮನಸ್ಸಿಂದ ಕೊಟ್ಟಿರೋಂಥ ಒಳ್ಳೆಯ ಮನಸ್ಸಿಂದ ಕೊಟ್ಟರು ಅದೇ ಥರ ನಮ್ಮ ಪಂಚಾಯಿತಿಯಲ್ಲಿ ಹನ್ನೊಂದು ಜನ ಸದಸ್ಯರು ಕೊಟ್ಟು ಕೊಡ್ಲಿಕ್ಕೆ ಕಾರಣ ಯಾರಂತ ಮತ್ತು ಲಾಸ್ಟಲ್ಲಿ ಹೇಳ್ತೀನಿ ಹನ್ನೊಂದು ಜನ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಮೊದಲನೇದಾಗಿ ಈ ಬಗ್ಗೆ ನಾನು ಕೊತ್ತೂರು ಮಜ್ಜಣ್ಣವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವರ ಸೂಚನೆ ಮೇರೆಗೆ ಅವ್ರ ಸೂಚನೆ ಕೊಟ್ಟ ಮೇಲೆ ನೀಲ್ಕಂಠಣ್ಣವರು ಮತ್ತು ರಾಜೇಂದ್ರಗೌಡರು ಆಜ್ಞಾರಾಯಣ್ಣವರು ಎಲ್ಲ ಕುಣಿತಕೊಂಡು ಎಲ್ಲ ಮಾತಾಡ್ತಾ ಇರಬೇಕಾದ್ರೆ ನೀಲ್ಕಂಠಣ್ಣವರು ಆಯ್ತಪ್ಪ ಈಗೇನು ನಾನು ಮಾಡಬೇಕು ಅಂತ ಹೇಳಿದ್ರು ಮತ್ತು ನಾನು ಆವತ್ತು ಪ್ರಸ್ತಾಪ ಮಾಡಿದೆ ಅಂಜು ಬಾಸ್ ಹತ್ರ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಇದ್ದಾರೆ ಅವ್ರ ಮುಖಾಂತರ ನಾನು ಈ ಹತ್ತು ವರ್ಷದ ಮೊದಲು ಏನು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಬೇಕು ಅದೇ ಥರ ನಾನು ಮಾಡ್ಕೊಳ್ಬೇಕಾದ್ರೆ ಅವ್ರ ಸಹಕಾರ ಬೇಕು ಅಂತ ಕೇಳಿದೆ ನನ್ನ ಮುಂದೆ ಫೋನ್ ಮಾಡಿ ಹೇಳ್ಬಿಟ್ಟು ಮಂಜಣ್ಣ ಅವರ ಸೂಚನೆ ಮೇರೆಗೆ ಇವರು ಸಲಹೆ ಮೇರೆಗೆ ಅಂಜು ಬಾಸ್ ಅವರು ಅಲ್ಲಿ ಆಗಿ ಇವತ್ತಿನ ದಿವಸ ನಮ್ಮ ಊರ್ಕುಂಟಿಬೆಟ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅದಕ್ಕೆ ಸಹಕರಿಸಿದ ಅಂಜುಬಾಸ್ಗೆ ನಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ಣ